ಎಲ್ಲ ನೋಡಿ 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 ಭೀಮನ್ ನೋಡಿ, ಭೀಮನ್ ಆಟ ನೋಡ್ರಿ. ಗುಂಡಣ್ಣ ಮೇಲ್ ದಸರಾ ಅಂಬಾರಿ ಹೊತ್ತಂತ ಆನೆ ಅಭಿಮನ್ಯು, ಅದರ ಮಾವುತ ನೋಡಿ ನೋಡಿ ಅಲ್ಲಿ ಆನೆಗಳನ್ನ ಹೆಂಗ್ ಹತ್ತಾರೆ ನೋಡಿ. ಅಲ್ಲಿ ನೋಡಿ ಮಾವುತರು ಕಾಲಲ್ಲಿ ಅದಕ್ಕೆ ಸಿಗ್ನಲ್ ಕೊಡ್ತಾರೆ. ಬೇಜಾರು ಏನು ಪ್ರತಿದಿನ 2 ತಿಂಗಳಿಂದ ಆನೆಗಳು ನೋಡ್ತಿದ್ವಿ. ಅರಮನೆ ಆವರಣದಲ್ಲಿ ಲಾರಿಗಳೆಲ್ಲ ಸಾಲಾಗಿ ನಿಂತಿದೆ. 2025 ಮೈಸೂರು ದಸರಾ ಮುಕ್ತಾಯಗೊಂಡಿದೆ. ಆನೆಗಳನ್ನು ವಾಪಸ್ಸು ಅವರವರ ಸ್ಥಳಗಳಿಗೆ ಎಲ್ಲಿಂದ ಬಂದಿದ್ವು ಅಲ್ಲಿಗೆ ವಾಪಸ್ ಕಳ್ಸೋಕ್ಕೆ ಆ ಲಾರಿಗಳು ಬಂದಿದ್ದಾವೆ ಕರ್ಕೊಂಡು ಹೋಗೋದಕ್ಕೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಆನೆಗಳು ಸಾಲಾಗಿ ನಿಲ್ಲಿಸಿ ಆನೆಗಳಿಗೆ ವಿದಾಯ ಅಂದರೆ ವಾಪಸ್ಸು ಅವರವರ ಜಾಗಕ್ಕೆ ಹೋಗ್ತಾ ಇರೋದ್ರಿಂದ ಅರಮನೆ ಮಂಡಳಿಯಿಂದ ಅವಕ್ಕೆ ಪೂಜೆಗಳನ್ನು ಮಾಡಿಸಿ ಕಳಿಸ್ಕೊಡ್ತಾ ಇದ್ದಾರೆ. ಇದನ್ನ ನೋಡಲಿಕ್ಕೆ ಸುಮಾರು ಜನ ಬಂದು ಅರಮನೆ ಆವರಣದಲ್ಲಿ ನೆರೆದಿದ್ರು. ಮತ್ತು ಆನೆಗಳ ಒಂದು ನೋಡೋ ಕ್ರೇಜ್ ಯಾವ ರೀತಿ ಆಗ್ಬಿಟ್ಟಿದೆ ಅಂದರೆ, ಈ ಸಲ ಫುಡ್ಡು ಟ್ರಾವೆಲಿಂಗು ಒಂದು ಟ್ರೆಂಡಲ್ಲಿತ್ತು. ಎಲ್ಲಿ ಫುಡ್ಡು ಚೆನ್ನಾಗಿರುತ್ತೋ ಅಲ್ಲಿಗೆ ತುಂಬ ದೂರ 50 ಕಿಲೋಮೀಟ್ರ್ 100 ಕಿಲೋಮೀಟ್ರ್ ಆದರೂ ಹೋಗಿ ಫುಡ್ ತಿನ್ಕೊಬರೋದೊಂದು ಟ್ರೆಂಡಲ್ಲಿತ್ತು. ಈ ಸಲ ಹೆಂಗಾಗ್ಬಿಟ್ಟಿದೆ ಅಂದರೆ, ಆನೆಗಳು ನೋಡೋಕ್ಕೋಸ್ಕರನೇ, ಅದರಲ್ಲೂ ಎಸ್ಪೆಷಲಿ ಮೈಸೂರಲ್ಲಿ ದಸರಾ ಆನೆಗಳು ನೋಡೋಕ್ಕೆ ಬೆಂಗಳೂರು, ತುಮಕೂರು, ಕೋಲಾರ, ದಾವಣಗೆರೆ, ಔಟ್ ಆಫ್ ಸ್ಟೇಟಿಂದೆಲ್ಲ ಬಂದು ಕ್ರೇಜ್, ಯಾವ ಲೆವೆಲ್ ಕ್ರೇಜ್ ಇತ್ತು ಅಂದರೆ ಮೈಸೂರಲ್ಲಿ ಪ್ರತಿದಿನ ಆನೆ ವಾಕ್ ಹೋಗ್ಬೇಕಾದ್ರೆ ಎಲ್ಲ ರೋಡು ಫುಲ್ ಹೌಸ್ಫುಲ್ಲು, ಸಾಕು ಬೇಕಾಗ್ಬಿಟ್ಟೈತೆ ಪೊಲೀಸವ್ರಿಗಂತೂ ಕಂಟ್ರೋಲ್ ಮಾಡೋಕ್ಕೆ. ಆ ಲೆವೆಲ್ ಕ್ರೇಜ್ ಇತ್ತು. ಆನೆಗಳೆಲ್ಲ ಹೊರಡ್ತಾ ಇದ್ದಾವೆ. ಇನ್ನೇನಿದ್ರು ಮುಂದಿನ ವರ್ಷ ಮತ್ತೆ ಬರ್ತವೆ. ಇದನ್ನು ನೋಡಿ ಆನೆಗಳಿಗೆಲ್ಲ ಪೂಜೆಯನ್ನು ಮಾಡ್ತಾ ಇದ್ದಾರೆ ಪುರೋಹಿತರುಗಳು. ಆನೆಗಳಿಗೆ ಪೂಜೆಯನ್ನು ಮಾಡಿ ಬೀಳ್ಕೊಡುಗೆಯನ್ನು ಕೊಡ್ತಾ ಇದ್ದಾರೆ. ನಾವು ಕೂಡ ಇದನ್ನ ನೋಡೋಣ ಅಂತ ಹೋಗಿದ್ವಿ. ನೋಡಿ ಇದನ್ನೆಲ್ಲ ವಿಡಿಯೋನ ಕ್ಯಾಪ್ಚರ್ ಮಾಡಿಕೊಂಡು ನಿಮಗೆ ಎಲ್ಲ ತೋರಿಸ್ತಿದ್ವಿ ಫ್ರೆಂಡ್ಸ್. ಮತ್ತೇನಪ್ಪ ವಿಶೇಷತೆ ಅಂದರೆ, ಅರಣ್ಯಾಧಿಕಾರಿಗಳವರು ನೋಡ್ತಾ ಇರ್ಬೋದು ನೀವು, ಕನ್ಸರ್ವೇಟಿವ್ ಆಫೀಸರು ಅವರು ಆನೆಗೆ ಒಂದು ಹಣ್ಣನ್ನು ತಿನ್ನಿಸ್ತಾ ಇದ್ದಾರೆ. ಮತ್ತು ಪ್ರತಿಯೊಂದು ಆನೆಗಳ ಮೇಲೂ ಅವರ ಆನೆಗಳ ಮಾವುತರುಗಳೆಲ್ಲ ಕೂತ್ಕೊಂಡು ಹಾರಗಳನ್ನ ಸರಿಯಾದ ರೀತಿಲಿ ಹಾಕಿ ಕೂತಿದ್ದಾರೆ. ನೋಡಿ ನೋಡಿ ಜನಗಳು ನೋಡ್ರಿ, ಕ್ರೇಜ್ ನೋಡ್ರಿ ಹೆಂಗೈತೆ. ಎಲ್ಲರೂ ಫೋಟೋ ಸೆಲ್ಫಿ ಯಾವ ಲೆವೆಲ್ಗೆ ಕ್ರೇಜ್ ಇದೆ ಅಂದರೆ ಹೇಳೋಕ್ಕೆ ಆಗಲ್ಲ. ನೀವು ನೋಡೋದ್ರಿಂದನೇ ಗೊತ್ತಾಯ್ತೈತೆ. ಬರೀ ಜಸ್ಟು ಇವತ್ತು ವಾಪಸ್ಸು ಕಳಿಸ್ತಾ ಇರೋದು, ಅದು ಗೊತ್ತಾಗಿದೆ ತಕ್ಷಣ ಎದ್ನೋ ಬಿದ್ನೋ ಅಂತ ಎಲ್ಲ ಓಡ್ ಬಂದ್ಬಿಟ್ಟವ್ರೆ ಆನೆಗಳು ನೋಡೋಕ್ಕೆ. ಪುರೋಹಿತರೆಲ್ಲ ಪೂಜೆ ಮುಗಿಸಿದ್ರು ಆಲ್ಮೋಸ್ಟ್ ಆಲು. ಆನೆಗೆ ಪುಷ್ಪಾರ್ಚನೆ ಮಾಡ್ತಿದ್ದಾರೆ ಪುರೋಹಿತರುಗಳೆಲ್ಲ. ಪುಷ್ಪಾರ್ಚನೆ ಮಾಡಿ ಅಲ್ಲಿ ನೋಡಿ ಹೆಂಗೆ ಸೊಂಡ್ಲು ಎತ್ತಿತು ಎಲ್ಲ ಆನೆಗಳು. ಇದೊಂಥರ ಈಗ ಒಳ್ಳೆ ಟ್ರೆಂಡು, ಸೊಂಡ್ಲು ಎತ್ತುತ್ತಾ ಇರೋದೆ. ನೋಡಿ ನೋಡಿ ಭೀಮ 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 ತೋರಿಸ್ಕೊಟ್ಬಿಟ್ಟು ಸೊಂಡ್ಲು ಹೆಂಗೆ ಎತ್ತುತ್ತಾರೆ ನೋಡಿ ನೋಡಿ ಎಲ್ಲ ಯೂನಿಫಾರ್ಮಿಟಿ ನೋಡಿ ಹೆಂಗೈತೆ ಅಂತ. ಭೀಮನ್ ನೋಡಿ, ಭೀಮನ್ ನೋಡಿ ಹೆಂಗೆ ಎತ್ತುತ್ತವನೆ. ಭೀಮನ್ ಮೇಲೆ ಭೀಮನ್ ಮಾವುತ ಗುಂಡಣ್ಣ, ಗುಂಡಣ್ಣ ಹೇಳ್ಕೊಟ್ಟಿರೋದು ಇದೆಲ್ಲ.
ಅಭಿಮನ್ಯು ನೋಡ್ತಾ ಇರ್ಬೋದು ಅಲ್ಲಿ. ಇಲ್ಲಿ ಅಭಿಮನ್ಯು ದಸರಾ ಅಂಬಾರಿ ಹೊತ್ತಂತಾನೆ ಅಭಿಮನ್ಯು, ಅದರ ಮಾವುತ ವಸಂತಣ್ಣ ಕೂತಿದ್ದಾರೆ. ಅದ್ದೂರಿಯಾಗಿ ಈ ಸಲ 2025 ದಸರಾವನ್ನ ಅಭಿಮನ್ಯು ನಡೆಸ್ಕೊಟ್ಟ. ಮುಂದಿನ ವರ್ಷವೂ ಇದೇ ರೀತಿ ಬಂದು ತಾಯಿ ಚಾಮುಂಡೇಶ್ವರಿಯನ್ನು ಹೊರೋದ್ರ ಮುಖಾಂತರ ದಸರಾ ಯಶಸ್ವಿಗೊಳಿಸ್ಬೇಕು ಅಂತ ಎಲ್ಲ ಅಭಿಮಾನಿಗಳ ಆಸೆ. ನೋಡಿ, ಎಲ್ಲ ಆನೆಗಳು ಸೊಂಡ್ಲೆತ್ಕೊಂಡು ಜನಗಳಿಗೆ ಹೆಂಗೆ ಶಾಕ್ ಕೊಡ್ತಾವ್ರೆ ನೋಡಿ ನೋಡಿ. ಇದನ್ನ ನೋಡೋಕ್ಕೆ ಒಂಥರ ಮಜಾ ಅಲ್ವಾ? ಎಲ್ಲ ನೋಡಿ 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 ಭೀಮನ್ ನೋಡಿ, ಭೀಮನ್ ಆಟ ನೋಡ್ರಿ. ಗುಂಡಣ್ಣ ಮೇಲ್ ಕೂತ್ಸವ್ರೆ, ಭೀಮ ಅವ್ರ ಮಾವತ ಗುಂಡಣ್ಣ. ಎಲ್ಲರಿಗಿಂತ ನಾನು ಕಮ್ಮಿ ಇಲ್ಲ ಅಂತ ಭೀಮ ಯಾವ ಹುಡುಗಿ ಕೂಗಿದ್ರೆ ಸಾಕು ಭೀಮ ಅಂತ ಎತ್ಬಿಡ್ತಾನೆ ಸೊಂಡ್ಲ. ಎಲ್ಲ ಈಗ ಎಲ್ಲ ಮುಗಿಸ್ಕೊಂಡು ಆಲ್ಮೋಸ್ಟ್ ಆಲು ಲಾರಿಗಳನ್ನ ಹತ್ತಕ್ಕೆ ಹೊರಟು ನಾವು. ಸರಿ ಸುಮಾರು ಇದನ್ನೆಲ್ಲ ನೋಡಿಕೊಂಡು ನಮಗಂತೂ ಸಖತ್ತು ಒಂಥರ ಇದನ್ನ ನೋಡೋದು, ಇಷ್ಟು ಆನೆಗಳೆಲ್ಲ ಒಟ್ಟಿಗೆ ನೋಡೋದೇ ಒಂಥರ ಖುಷಿ. ಎಲ್ಲಿ ಯಾವ ಊರಲ್ಲಿ ಆನೆಗಳು ವಾಕ್ ಹೋಗುತ್ತೆ ಮೈಸೂರಲ್ಲಿ ಮಾತ್ರ. ಇಡೀ ಇಂಡಿಯಾದಲ್ಲಿ ಬೆಳಗ್ಗೆ ಎದ್ರೆ ಸಂಜೆ ಎದ್ರೆ ಆನೆಗಳು ವೆಹಿಕಲ್ ಓಡಾಡೋ ರೋಡೆಲ್ಲ ಇವ್ರದ್ದೇ ಆಟ, ವಾಕ್ ಹೋಗ್ತವೆ. ಅದನ್ನ ನೋಡೋಕ್ಕೆ ಜನ ಉದ್ದಕ್ಕೂ ನಿಂತಿರ್ತಾರೆ. ದಸರಾ ಬಂದರೆ ಸಾಕು, ಒಂದು ಆಲ್ಮೋಸ್ಟ್ 2 ತಿಂಗಳಾಯಿತು ಆನೆಗಳು ಬಂದು ಮೈಸೂರಿಗೆ. ಪ್ರತಿದಿನ ವಾಕು ಬೆಳಗ್ಗೆ ಸಂಜೆ ರೋಡಲ್ಲಿ ನೋಡಿ ಎಲ್ಲ ಹೊರಡ್ತಾ ಇದ್ದು. ಆಲ್ಮೋಸ್ಟ್ ಆಲು ಎಲ್ಲ ಪೂಜೆ ಪುರಸ್ಕಾರಗಳು ಮುಗೀತು, ಬೀಳ್ಕೊಡುಗೆ ಪುಷ್ಪಾರ್ಚನೆ ಆಯಿತು. ನೋಡಿ ಅಭಿಮನ್ಯು ಅಲ್ಲಿ ಗುಂಡಣ್ಣ ಭೀಮನ್ ಮೇಲೆ ಒಂದು ಚಿಕ್ಕ ಪಾಪನ್ ಬೇರೆ ಕುಣಿಸ್ಕೊಂಡ್ರು. ಅಲ್ಲಿಂದ ನೆಕ್ಸ್ಟು ತೆರಳಿ ತಮ್ಮ ತಮ್ಮ ಲಾರಿಗಳನ್ನ ಹತ್ತಕ್ಕೆ ಮಾವುತರುಗಳು ಕರ್ಕೊಂಡು ಹೋದರು. ನೋಡಿ ಗುಂಡನ್ ನೋಡಿ, ಗುಂಡಣ್ಣ ಭೀಮಾ, ನನಗೆ ಕನ್ಫ್ಯೂಸ್ ಆಗ್ಬಿಟ್ಟಿದೆ ಗುಂಡಣ್ಣ ಭೀಮಾ ಗುಂಡಣ್ಣ ಭೀಮಾ ಅಂತ. ಯಾಕೆಂದರೆ ಭೀಮಾ ಗುಂಡು ಗುಂಡಕ್ಕೆ ಇದ್ದಾನಲ್ಲ, ಅದಕ್ಕೆ ಗುಂಡ ಅಂತ ಅಂತ ಇದೆ ಅಷ್ಟೇ, ಇನ್ನೇನಿಲ್ಲ. ಲಾರಿಗಳೆಲ್ಲ ಸಾಲಾಗಿ ನಿಂತಿದ್ದು. ಆ ಲಾರಿಗಳನ್ನ ಎಷ್ಟು ನೀಟಾಗಿ ಹತ್ತಿಸ್ತಾರೆ ಅಂದರೆ ದಿಬ್ಬದ ಮೇಲೆ ಹತ್ತಿಸಿ ಆನೆನ. ನೋಡಿ, ಇದೆಲ್ಲ ಆನೆಗಳು ವಾಸ ಇದ್ದಂಥ ಪ್ಲೇಸು. ಪ್ರತಿದಿನ ಇಲ್ಲಿ ಆನೆಗಳನ್ನ ಕಟಾಕಿ ಅಲ್ಲಿ ನೋಡಿ ಚೈನ್ ಹಾಕಿ ಅದು ಕಟ್ತಿದ್ರು, ಮೇವುಗಳನ್ನ ತಂದಾಕ್ತಿದ್ರು. ಇಲ್ಲಿ ಆಲ್ಮೋಸ್ಟ್ ದಸರಾ ಬಂದರೆ ಅದೇ ವಾಸಸ್ಥಳ. ಅರಮನೆಯ ಆವರಣ ನೋಡಿ, ಪ್ಯಾಲೇಸ್ ಕಾಣ್ತಿದೆ, ಅರಮನೆಯ ಆವರಣ ಇದು. ಧನಂಜಯನ್ ನೋಡಿ, ಧನಂಜಯ ಆದಮೇಲೆ ಇದು ಪ್ರಶಾಂತವಾಗೇ ಇದ್ದ ಈ ಸಲ. ನೋಡಿ ನೋಡಿ ಅಲ್ಲಿ ಆನೆಗಳನ್ನ ಹೆಂಗೆ ಹತ್ತಾರೆ ನೋಡಿ. ಅಲ್ಲಿ ನೋಡಿ ಮಾವುತರು ಕಾಲಲ್ಲಿ ಅದಕ್ಕೆ ಸಿಗ್ನಲ್ ಕೊಡ್ತಾರೆ, ಹೋಗು ಮುಂದೆ ಹೋಗು, ಹತ್ತು ಹತ್ತು ಅಂತ. ಆಗ ಅದು ನೀಟಾಗಿ ಹತ್ತುತ್ತವೆ. ಅವ್ರಿಗೆ ಗೊತ್ತು ಆನೆಗಳನ್ನ ಪಳಗಿಸೋದು ಹೆಂಗೆ ಅಂತ. ನೋಡಿ ಹೆಂಗೆ ಪಳಗಿಸ್ತಾರೆ, ಇದೆಲ್ಲ ಅವ್ರಿಗೆ ಹುಟ್ಟಿನಿಂದನೇ ಬಂದ್ಬಿಟ್ಟಿದೆ. ನೋಡಿ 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 ಅಲ್ಲಿ ನೋಡಿ ಯಾವ ಥರ ಪಳಗಿಸ್ತಿದ್ರೆ ಅಂತ. ನೀಟಾಗಿ ಶಿಸ್ತಾಗಿ ಗಜಗಾಂಭೀರ್ಯದಿಂದ ಹೋಗಿ ಲಾರಿಯನ್ನು ಹತ್ತಿ ಶಿಸ್ತಾಗಿ ನಿಂತ್ಕೋತವೆ. ನಿಮಗೆ ಗೊತ್ತು, ಇವತ್ತು ಬಸ್ಸಲ್ಲಿ ಜನಗಳು ನಿಂತ್ಕೊಳ್ರಿ ಅಂದರೆ ಕರೆಕ್ಟಾಗಿ ನಿಂತ್ಕೊಳ್ಳಲ್ಲ, ಎಲ್ಲ ಆಡ್ಕೊಂಡು ನಿಂತ್ಕೋತಾರೆ. ಅಂಥದ್ರಲ್ಲಿ ಲಾರಿ ಹತ್ತಿ ಹೆಂಗೆ ಶಿಸ್ತಾಗಿ ನಿಂತ್ಕೋತವೆ ನೋಡಿ. ಅಲ್ಲಿ ಬಂದಂಥ ಪ್ರೇಕ್ಷಕ ಅಭಿಮಾನಿಗಳು ಆನೆಗಳಿಗೆ ಹುಲ್ಲನ್ನು ಕೊಡೋದ್ರ ಮುಖಾಂತರ, ಮೇವನ್ನು ಕೊಡೋದ್ರ ಅವರು ತುಂಬ ಖುಷಿ ಪಡ್ತಾಯಿದ್ರು. ಎಷ್ಟೋ ಜನ ಮೇವು ಕೊಟ್ಟು ಖುಷಿ ಪಡ್ತಿದ್ರು, ಹಣ್ಣುಗಳು ಕೊಡ್ತಿದ್ರು. ಪ್ರತಿಯೊಂದು ನೋಡೋದಕ್ಕೆ ತುಂಬ ಸುಂದರವಾಗಿತ್ತು. ನೋಡಿ ಎಲ್ಲ ಬಂದವರಂತೂ ಎಲ್ಲ ಫೋಟೋಗಳು, ಸೆಲ್ಫಿಗಳು, ಕೊನೆ ದಿನ ಅಲ್ವಾ ಹೊರಟ್ಬಿಡ್ತಿದ್ವಲ್ಲ, ಎಲ್ಲ ನೀಟಾಗಿ ತೊಗೊಂಡ್ರು. ಏನು ಈ ಸಲ ಆನೆ ನೋಡೋದಕ್ಕೆ ಭಾಳ ಸಿಕ್ಕಾಪಟ್ಟೆ ಸರ್ಕಸಪ್ಪ. ಏನು ಜನ ಜನ ಹೌಸ್ಫುಲ್ ಎಲ್ಲೋದ್ರು. ಪ್ರತಿಯೊಂದು ಆನೆನೂ ಕೂಡ ಲಾರಿಗೆ ಹತ್ಸಿದ್ರು ಎಲ್ಲ. ನಾವು ಆ್ಯಕ್ಚುಲಿ ಆನೆ ದಸರಾ ಆನೆ ಗಜಪಯಣ ಮೈಸೂರಿಗೆ ಹೊರಟೋ ನೋಡಿ ಪ್ರಾರಂಭಿಕ ದಿನ, ಅವತ್ತಿನ ದಿನ CM program ಹೋಗಿತ್ತು. ಅವತ್ತೊಂದು ದಿನನೇ ವೀಡಿಯೋಗಳನ್ನ ನಾವು ಕ್ಯಾಪ್ಚರ್ ಮಾಡಿ ತೋರಿಸಿದ್ವಿ. ಇವತ್ತು ಹೊರಡೋ ದಿನನೂ ಕೂಡ ಅಲ್ಲಿಂದ ಇಲ್ಲಿ ಟಿಲ್ ಡೇಟ್ ನಮ್ಮ ಚಾನಲ್ ನೋಡಿ, Mysore Mysuru ಅಂತ ನಮ್ಮ ಚಾನಲಲ್ಲಿ ನೀವು ನೋಡ್ಬೋದು. ಪಿನ್ ಟು ಪಿನ್ ಅಪ್ಡೇಟ್ ಇದೆ, ಪಿನ್ ಟು ಪಿನ್ ಬೆಳಗ್ಗೆ ಸಂಜೆ ಪ್ರತಿದಿನ ಪ್ರತಿದಿನ ಕವರೇಜ್ ಮಾಡಿದ್ದೀವಿ ದಸರಾ ಕವರೇಜಲ್ಲಿ ಆನೆಗಳದ್ದು ಎಸ್ಪೆಷಲಿ ನೋಡ್ಬೋದು ನೀವು. ಪ್ರತಿಯೊಂದು ನೋಡಿದ್ರೆ ಅಯ್ಯೋ ಹೆಂಗಿದೆ ಅಂದರೆ ನೀವು ಇನ್ನೊಂದು ಸಲ ದಸರಾ ನೋಡ್ದಂಗೆ ಆಗುತ್ತೆ. ನೋಡಿ ಆನೆಗಳೆಲ್ಲ ಹೊರಡ್ತಾ ಇದೆ. ನಮ್ಮ ಕ್ಯಾಮ್ರಾಮ್ಯಾನು ಸಿಕ್ಕಾಪಟ್ಟೆ ಕಷ್ಟಪಟ್ಟು ಪಟ್ಟು ಕ್ಯಾಪ್ಚರ್ ಮಾಡಿದ್ದಾನೆ. ನೋಡಿ ಹೊರಡ್ತಾ ಇದ್ದಾವೆ ಪ್ರತಿಯೊಂದು ಅರಮನೆಯ ಆವರಣದಿಂದ, ಅರಮನೆಯ ಮುಖ್ಯ ದ್ವಾರದಿಂದ ಹೊರಗಡೆ ಹೊರಡ್ತಾ ಇದ್ದಾವೆ. ಏನೋ ಒಂಥರ ಬೇಜಾರು, ಏನು ಪ್ರತಿದಿನ 2 ತಿಂಗಳಿಂದ ಆನೆಗಳು ನೋಡ್ತಿದ್ವಿ, ಏನೋ ಅದ್ರ ಅವು ಆನೆಗಳ ಒಂದು ಆ್ಯಕ್ಷನ್ಸು, ಅದು ಒಂದು ಕ್ರೇಜು ಎಲ್ಲ ಚೆನ್ನಾಗಿತ್ತು. ಈಗ ಎಲ್ಲ ಹೊರಟ್ಬಿಟ್ಟು ನಾಳೆಯಿಂದ ಆನೆ ನೋಡ್ಬೇಕಂದ್ರೆ ನಾವು ಕಾಡ್ಗೆ ಹೋಗ್ಬೇಕು ಈಗ ನಾವೇ, ಆ ಥರ ಪ್ರತಿಯೊಂದು ಆನೆಗಳು ಹೊರಡ್ತಾ ಇದ್ದಾವೆ. ಅಭಿಮನ್ಯು ಇದೇ ದಸರಾ ಹೊತ್ತಂಥ, ಆ ದಸರಾ ಅಂಬಾರಿಯನ್ನು ಹೊತ್ತಂಥ ಆನೆ ಅಭಿಮನ್ಯು ಲಾರಿ ಮೇಲೂ ಕೂಡ ಮೆಲ್ಕಾಕೊಂಡು ಹೋಗ್ತಾ ಇದ್ದಾನೆ ಮೇವನ್ನ.
ಏನು ಗಜ ಗಾಂಭೀರ್ಯ ಅಭಿಮನ್ಯು ಅಂದರೆ ಶಿಸ್ತಾಗಿ ಅಂಬಾರಿ ಹೊರೋದು ಆನೆ, ಆ ಥರ ಓಡ್ತದೆ. ಎಲ್ಲ ಆನೆಗಳು ತಮ್ಮ ತಮ್ಮ ಕ್ಯಾಂಪ್ಗಳಿಗೆ ಮೈಸೂರು ಅರಮನೆಯಿಂದ ಹೊರಟು. ಇದೇ ರೀತಿ ಮುಂದಿನ ವರ್ಷ ಕೂಡ ಸುಸೂತ್ರವಾಗಿ ಆನೆಗಳು ಇದೇ ರೀತಿ ಬಂದು ದಸರಾ ನಡೀಲಿ ಅಂತ ನಾವು ಎಲ್ಲ ವೆಯ್ಟ್ ಮಾಡೋಣ, ನೋಡೋಣ. ಮುಂದಿನ ವರ್ಷ ತನಕ ಎಲ್ಲ ವೆಯ್ಟ್ ಮಾಡೋಣ ಅಂತ ಹೇಳ್ತಾ, ಇದೇ ರೀತಿ ನಮ್ಮ ವಿಡಿಯೋಗಳಿಗೆ ನಿಮ್ಮ ಸಪೋರ್ಟ್ ತುಂಬ ಬೇಕು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲನ್ನು ವಾಚ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ thank you ಹೇಳ್ತಾ ಇದ್ದೀನಿ.